ಇದು ಮಲೆ ಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರದ ಇವತ್ತಿನ ಸುಂದರವಾದ ಏನು ಈ ಒಂದು ತಾಳು ಬೆಟ್ಟದ ಒಡೆಯನ ಪ್ರಕೃತಿ ತಾಣ ಯಾವ ರೀತಿ ಇದೆ. ಸೊ ಈಗ ಸ್ವಲ್ಪ ಹೊತ್ತು ಒಂದು ಟೂ ಮಿನಿಟ್ಸ್ ಬ್ಯಾಕು ಇಲ್ಲಿ ಸೂಪರ್ ಆದ ಒಂದು ವ್ಯೂ ಇತ್ತು. ಬಟ್ ಈಗ ಮೋಡ ಬಂದು ಮುಚ್ಚಾಕ್ಬಿಡ್ತು. ನಿಮಗೋಸ್ಕರ ಸ್ವಲ್ಪ ಹೊತ್ತು ಕಾದು ನೋಡ್ತೀನಿ. ಓ ನೋಡಿ, ಇಲ್ಲಿ ಕಾಣಿಸ್ತೈತೆ ನೋಡಿ, ಈ ಬೆಟ್ಟ ಒಂದೇ ಒಂದು ಗೆರೆ ಥರ ಕಾಣಿಸ್ತೈತೆ. ಒಂದು ಬ್ಯೂಟಿಫುಲ್ ಆದಂತಹ ವ್ಯೂ ಇತ್ತು. ಹೇಗಿದೆ ನೋಡಿ. ಆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ. ಈ ಒಂದು ಬ್ಯೂಟಿಫುಲ್ ಆದಂತಹ ವ್ಯೂಗೆ ನಿಮ್ಮ ಒಂದು ಮೆಚ್ಚುಗೆ ಇರಲಿ ಬಂಧುಗಳೇ, ನಿಮ್ಮ ಒಂದು ಮೆಚ್ಚುಗೆ ಇರಲಿ. ನೀವು ಮಾದಪ್ಪನ ಭಕ್ತರಾಗಿದ್ರೆ ಉಗೇ ಮಾದಪ್ಪ ಅಂತ ಒಂದು ಕಮೆಂಟ್ ಹಾಕಿ, ಹಾಗೆ ಶೇರ್ ಮಾಡ್ರಿ. ಹಾಗೆ ಡಿಸ್ಕ್ರಿಪ್ಷನ್ ಲಿಂಕ್ ನೋಡ್ರಿ, ಕಮೆಂಟ್ ಲಿಂಕ್ ನೋಡ್ರಿ, ಅಲ್ಲಿ ನಿಮ್ಗೊಂದು ಇಂಪಾರ್ಟೆಂಟ್ ವಿಡಿಯೋ ಹಾಕಿರ್ತೇನೆ, ವಾಚ್ ಮಾಡ್ರಿ. ಕಮೆಂಟ್ ಲಿಂಕು, ಆ ಕಮೆಂಟ್ಗೆ ಹೋಗಿ ಅಲ್ಲಿ ಇದೇ ಪೇಜ್ನಿಂದ ಒಂದು ಲಿಂಕನ್ನು ಅಳವಡಿಸಿರ್ತೀನಿ. ದಯವಿಟ್ಟು ಆ ಲಿಂಕ್ನ ಕ್ಲಿಕ್ ಮಾಡಿ ಮಲೆ ಮಹದೇಶ್ವರನ ಭಕ್ತಿಗೀತೆಯ ಹಾಡನ್ನು ಕೇಳಿ ಆನಂದಿಸಿ. ಧನ್ಯವಾದಗಳು. ಉಗೇ ಮಹದೇಶ್ವರ.